ನಾವು ಶಿವಲಿಂಗಪುರದವರು. ನಾವೊಂದು ಕಷ್ಟದಲ್ಲಿ ಸಿಗಾಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಸಹಾಯ ಕೇಳ್ಕೊ ಬಂದಿದ್ದೀವಿ.
ನಮ್ಮನ್ನೀಗ ನೀವೇ ಕಾಪಾಡಬೇಕಮ್ಮ. ನೀವು ಎಂಥದ್ದೇ ತೊಂದರೆ ತಾಪತ್ರೆಗಳು ಬಂದರೂ ನೀಗಿಸ್ತೀರಾ, ಅದಕ್ಕೆ ಪರಿಹಾರ ಕೊಡ್ತೀರಾ ಅಂತಲೂ ಕೇಳಿದ್ದೀವಿ. ಮೊನ್ನೆ ಮೊನ್ನೆ ರುದ್ರಾಪುರದಲ್ಲಿ ಆಗಿದ್ದಂಥ ದೊಡ್ಡ ಸಮಸ್ಯೆಗೂ ನೀವೇ ಪರಿಹಾರ ಕೊಟ್ಟಿದ್ದು ಅಂತ ನಮಗೆ ಗೊತ್ತು.
ನಮ್ಮೂರಲ್ಲಿರೋದು ಕೂಡ ಒಂದು ಭೂತನೇ, ಆದರೆ ಅದು ಬದುಕಿರೋ ಭೂತ.
ನಿಮ್ಮ ಮಾತು ನನಗೆ ಅರ್ಥವಾಗುತ್ತಿಲ್ಲ.
ನಮ್ಮೂರಲ್ಲಿ ಒಬ್ಬ ಮುಖಂಡ ಇದ್ದಾನೆ, ಅವನ ಹೆಸರು ಭೋಜ ಅಂತ. ಅವನಿಂದ ಇಡೀ ಗ್ರಾಮ ಜನಕ್ಕೆ ತೊಂದರೆ ಆಗ್ತಿದೆ. ಅವನಿಂದ ಹೇಗಾದ್ರೂ ಮಾಡಿ ನಮ್ಮ ಜನನ ನೀವೇ ಕಾಪಾಡಬೇಕು.
ಉಧೋ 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 ರೇಣುಕಾ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ.